ಸ್ನೇಹಿತರೆ, ಈ ಸೋಮನಾಥ ಮಂದಿರದ ಮೇಲೆ ವಿದೇಶಿ ದಾಳಿಕೋರರು ಹಲವಾರು ಬಾರಿ ದಾಳಿ ಮಾಡ್ತಾರೆ. ತಿಂಗಳುಗಟ್ಟಲೆ ಇದರ ಸಂಪತ್ತನ್ನ ಲೂಟಿ ಮಾಡ್ತಾರೆ. ದೇವಾಲಯ ಪ್ರತಿ ಸತಿ ವಿರೂಪಗೊಂಡಾಗ್ಲೂ ಮತ್ತೆ ಮತ್ತೆ ನಿರ್ಮಾಣಗೊಳ್ಳುತ್ತೆ. ಇಷ್ಟೆಲ್ಲ ಹಿನ್ನೆಲೆ ಇರೋ ಸೋಮನಾಥ ಮಂದಿರದ ಪೌರಾಣಿಕ ಹಿನ್ನೆಲೆ ಏನು? ಯಾಕೆ ಈ ಮಂದಿರಕ್ಕೆ ಸೋಮನಾಥ ದೇವಾಲಯ ಅಂತಾರೆ? ಸ್ವಾತಂತ್ರ್ಯದ ನಂತರ ಸೋಮನಾಥ ಮಂದಿರ ಕಟ್ಟಿದ ಕತೆ ಏನು? ಅಂದಿನ ಪ್ರಧಾನಮಂತ್ರಿ nehru ಯಾಕೆ ಈ ಮಂದಿರ ನಿರ್ಮಾಣಕ್ಕೆ ವಿರೋಧ ಮಾಡಿದ್ರು? ಮಂದಿರ ನಿರ್ಮಾಣದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲರ ಪಾತ್ರ ಏನಾಗಿತ್ತು? ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರ ಪಾತ್ರ ಏನಾಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೋಮನಾಥ ಮಂದಿರ ಇರೋದು ಗುಜರಾತಿನ ಪ್ರಭಾಸ್ ಪಟಾಣ್ನಲ್ಲಿ. ಸ್ನೇಹಿತರೆ, ಇದರ ಪೌರಾಣಿಕ ಹಿನ್ನೆಲೆ ತುಂಬಾ ವಿಶೇಷವಾಗಿದೆ. ಒಮ್ಮೆ ಪ್ರಜಾಪತಿ ದಕ್ಷನು ತನ್ನ ಸಂತತಿಯ ಇಪ್ಪತ್ತೇಳು ಕನ್ಯೆಯರನ್ನ ಚಂದ್ರನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಆದ್ರೆ ಚಂದ್ರ ಆ ಇಪ್ಪತ್ತೇಳು ಕನ್ಯೆಯರಲ್ಲಿ ರೋಹಿಣಿ ಅನ್ನೋಳನ್ನ ಮಾತ್ರ ಪ್ರೀತಿಯಿಂದ ನೋಡ್ತಾ ಉಳಿದ ಇಪ್ಪತ್ತಾರು ಕನ್ಯೆಯರನ್ನ ನಿರ್ಲಕ್ಷಿಸೋಕೆ ಶುರು ಮಾಡ್ತಾನೆ. ಚಂದ್ರನ ಈ ವರ್ತನೆಯಿಂದ ಬೇಸತ್ತ ಆ ಇಪ್ಪತ್ತಾರು ಕನ್ಯೆಯರು ತಮ್ಮ ತಂದೆ ಅಂದ್ರೆ ದಕ್ಷನ ಹತ್ರ ಹೋಗಿ ಈ ವಿಷಯನ ತಿಳಿಸ್ತಾರೆ. ದಕ್ಷ ಅನೇಕ ಬಾರಿ ಚಂದ್ರನಿಗೆ ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತಾನೆ. ಆದ್ರೆ ಚಂದ್ರ ಬದಲಾಗೋದೇ ಇಲ್ಲ, ಅವನ ಮಾತನ್ನ ಕೇಳೋದೇ ಇಲ್ಲ. ಚಂದ್ರನ ನಡತೆಯಿಂದ ಬೇಸತ್ತ ದಕ್ಷ ಚಂದ್ರನಿಗೆ ನೀನು ಕ್ಷಯರೋಗಿ ಆಗು ಅಂತ ಶಾಪ ಕೊಡ್ತಾನೆ. ಕೂಡ್ಲೇ ಚಂದ್ರನಿಗೆ ಕ್ಷಯರೋಗ ಅಂಟ್ಕೊಂಡ್ಬಿಡುತ್ತೆ. ಅದರಿಂದ ಚಂದ್ರನ ಕಾಂತಿ ಕ್ಷೀಣಿಸೋಕ್ ಶುರುವಾಗ್ಬಿಡುತ್ತೆ. ಆಗ ಚಂದ್ರ ಬ್ರಹ್ಮನ ಹತ್ರ ಹೋಗಿ ಪರಿಹಾರ ಕೇಳ್ತಾನೆ. ಆಗ ಬ್ರಹ್ಮ ಹೇಳ್ತಾನೆ, ನೀನು ಪ್ರಭಾಸ ಕ್ಷೇತ್ರದಲ್ಲಿನ ಪಾರ್ಥಿವ ಲಿಂಗಾರಾಧನೆ ಮಾಡು ಅಂತ ಹೇಳಿ ಅವನಿಗೆ ಮಹಾಮೃತ್ಯುಂಜಯ ಮಂತ್ರವನ್ನ ಉಪದೇಶಿಸ್ತಾನೆ. ಬ್ರಹ್ಮ ಹೇಳಿದಂತೆ ಚಂದ್ರ ಆರು ತಿಂಗಳುಗಳ ಕಾಲ ಹತ್ತು ಕೋಟಿ ಸಲ ಮಹಾಮೃತ್ಯುಂಜಯ ಮಂತ್ರವನ್ನ ಜಪಿಸ್ತಾನೆ. ಚಂದ್ರನ ತಪಸ್ಸಿಗೆ ಒಲಿದ ಶಿವ ಪ್ರತ್ಯಕ್ಷನಾಗಿ ಚಂದ್ರನ ಶಾಪ ವಿಮೋಚನೆ ಮಾಡ್ತಾನೆ. ಇನ್ಮುಂದೆ ಕೃಷ್ಣ ಪಕ್ಷದ ದಿನಗಳಲ್ಲಿ ನೀನು ಕಾಂತಿಯನ್ನ ಕ್ಷೀಣಿಸಿಕೊಂಡು ಮತ್ತೆ ಶುಕ್ಲ ಪಕ್ಷದ ದಿನಗಳಲ್ಲಿ ದಿನೇ ದಿನೇ ಅಭಿವೃದ್ಧಿ ಪಡೆ ಅಂತ ಶಿವ ವರ ನೀಡ್ತಾನೆ. ಚಂದ್ರ ಅಂದ್ರೆ ಸೋಮ. ಸೋಮನ ಶಾಪ ವಿಮೋಚನೆ ಮಾಡಿದ್ದಕ್ಕೆ ಶಿವನಿಗೆ ಸೋಮನಾಥ ಅಂತ ಹೆಸರು ಬರುತ್ತೆ. ಸ್ನೇಹಿತರೆ, ಇಂತಹ ಪೌರಾಣಿಕ ಪ್ರಸಿದ್ಧ ಶಿವ ದೇವಾಲಯವು ಭಾರತದ ಮಧ್ಯಕಾಲೀನ ಅವಧಿಯಲ್ಲಿ ಹೇಗೆ ವಿದೇಶಿ ದಾಳಿಕೋರರ ಆಕ್ರಮಣಕ್ಕೆ ಬಲಿಯಾಯಿತು ಅಂತ ನೋಡೋಣ. ಅದು ಕ್ರಿಸ್ತಶಕ ಸಾವಿರದ ಒಂದರಿಂದ ಸಾವಿರದ ಇಪ್ಪತ್ತಾರನೇ ಇಸುವಿ. ಸತತ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಅಫ್ಘಾನಿಸ್ತಾನದ ಗಜನಿ ಮೊಹಮ್ಮದನು ಭಾರತದ ಮೇಲೆ ಹದಿನೇಳು ಬಾರಿ ದಂಡೆತ್ತಿ ಬರ್ತಾನೆ.
ಸೋಮನಾಥ ಮಂದಿರನ ಹಾಳು ಮಾಡೋದೇ ಅವನ ಈ ದಂಡಯಾತ್ರೆಯ ಮೂಲ ಉದ್ದೇಶವಾಗಿರುತ್ತೆ. ಕ್ರಿಸ್ತಶಕ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೋಮನಾಥ ಮಂದಿರ ರಕ್ಷಿಸೋಕೆ ಬಂದಿದ್ದ ಸುಮಾರು ಐವತ್ತು ಸಾವಿರ ಹಿಂದೂಗಳನ್ನ ಗಜನಿ ಮೊಹಮ್ಮದ್ ಬರ್ಬರವಾಗಿ ಕೊಲೆ ಮಾಡ್ತಾನೆ. ಸ್ವತಃ ಗಜನಿ ಮೊಹಮ್ಮದ್ನೇ ಮಂದಿರದೊಳಗೆ ಕಾಲಿಟ್ಟು ಜ್ಯೋತಿರ್ಲಿಂಗವನ್ನ ಹಾಳುಗೆಡವುತ್ತಾನೆ. ದೇವಸ್ಥಾನ ಧ್ವಂಸ ಮಾಡಿ ಅಲ್ಲಿದ್ದ ಭಾರೀ ಪ್ರಮಾಣದ ಚಿನ್ನ, ಬೆಳ್ಳಿ ಆಭರಣಗಳನ್ನ ಅಫ್ಘಾನಿಸ್ತಾನಕ್ಕೆ ತಗೊಂಡು ಹೋಗ್ತಾನೆ. ಅಷ್ಟೇ ಅಲ್ಲದೆ ದೇವರ ಮೂರ್ತಿಗಳನ್ನ ಹೊತ್ತೊಯ್ದು ಅಫ್ಘಾನಿಸ್ತಾನದ ಮಸೀದಿಗಳ ಬಾಗಿಲಲ್ಲಿ ಹುಗಿದು ಜನ ಅವುಗಳನ್ನ ಮೆಟ್ಟುವಂತೆ ಮಾಡ್ತಾನೆ. ಇನ್ನು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದವನು ಮೊಹಮ್ಮದ್ ಗಜನಿ ಒಬ್ಬನೇ ಅಲ್ಲ. ಸಾವಿರದ ಏಳುನೂರ ಆರರಲ್ಲಿ ಮೊಘಲ್ ಸಾಮ್ರಾಜ್ಯದ ವೈಸರಾಯ ಆಗಿದ್ದ ಮೊಹಮ್ಮದ್ ಅಜಂ ಕೂಡ ದಾಳಿ ಮಾಡಿದ್ದ. ಯಾಕೆಂದ್ರೆ ಆಗಿನ ಮೊಘಲ್ ದೊರೆ ಔರಂಗಜೇಬ್ ಸೋಮನಾಥ ದೇವಾಲಯವನ್ನ ಇನ್ನೆಂದೂ ದುರಸ್ತಿ ಮಾಡದಂತೆ ನಾಶಪಡಿಸಿ ಅಂತ ಆದೇಶ ಹೊರಡಿಸಿದ್ನಂತೆ. ಭಾರತೀಯರು ಹೆಮ್ಮೆ ಪಡುವಂತ ಸಂಗತಿ ಏನಂದ್ರೆ, ಸೋಮನಾಥ ದೇವಾಲಯದ ಮೇಲೆ ಪ್ರತಿ ಬಾರಿ ದಾಳಿ ನಡೆದಾಗ್ಲೂ ಅನೇಕ ಹಿಂದೂಗಳು ಕೆಚ್ಚದೆಯ ಹೋರಾಟ ಮಾಡ್ತಿದ್ರು. ಮಂದಿರ ಧ್ವಂಸಗೊಂಡಾಗ್ಲೆಲ್ಲ ಮತ್ತೆ ಮತ್ತೆ ಮರು ನಿರ್ಮಾಣ ಮಾಡ್ತಿದ್ರು. ಸೋಮನಾಥ ಮಂದಿರ ಮರು ನಿರ್ಮಿಸಿದ್ದು ಹೇಗೆ? ಭಾರತ ಸ್ವಾತಂತ್ರ್ಯದ ನಂತರ ಸೋಮನಾಥ ಮಂದಿರ ಮರು ನಿರ್ಮಾಣಗೊಂಡಿರುವುದರ ಹಿಂದಿನ ಮಹಾನ್ ಶಕ್ತಿಗಳೆಂದರೆ ಸರ್ದಾರ್ ಪಟೇಲರ ದೃಢ ನಿರ್ಧಾರ, ಮಹಾತ್ಮ ಗಾಂಧಿಯವರ ಆಶಯ, ಕೆ ಎಂ ಮುನ್ಷಿಯವರ ದಿಟ್ಟ ಹೋರಾಟ ಮತ್ತು ರಾಜೇಂದ್ರ ಪ್ರಸಾದರ ರಾಷ್ಟ್ರಪತಿ ಮುದ್ರೆ. ಸಾವಿರದ ಒಂಬೈನೂರ ನಲವತ್ತೇಳು ಇದು ಹಿಂದೂಸ್ತಾನದ ಬಹುತೇಕ ಜನರ ಪಾಲಿಗೆ ಕೇವಲ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ವರ್ಷವಾಗಿರಲಿಲ್ಲ. ಹಿಂದೂಗಳ ಮೇಲೆ ನಡೆದ ದೌರ್ಜನ್ಯ, ಅಸಂಖ್ಯ ಹಿಂದೂ ದೇವಾಲಯಗಳ ನೆಲಸಮ ಹಾಗೂ ಈ ನೆಲದ ಸನಾತನ ಸಂಸ್ಕೃತಿಯ ಮೇಲೆ ನಡೆದ ಅವಿಚ್ಛಿನ್ನ ಸಮರದ ಕರಿಛಾಯೆಯನ್ನ ಮರೆಯುವ ಕಾಲಘಟ್ಟನೂ ಆಗಿತ್ತು. ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅನ್ನೋ ಸಂಭ್ರಮದ ನಡುವೆ ಮುಸ್ಲಿಂ ಲೀಗ್ನ ದೇಶ ವಿಭಜನೆಯ ಬೇಡಿಕೆ ರಕ್ತದ ಓಕುಳಿಯನ್ನೇ ಹರಿಸಿತ್ತು. ಗುಜರಾತ್ನ ಸೌರಾಷ್ಟ್ರ ವಲಯದಲ್ಲಿದ್ದ ಜುನಾಗಢ್ ರಾಜ್ಯದ ಮೇಲೂ ವಿಭಜನೆಯ ಛಾಯೆ ಆವರಿಸಿತ್ತು. ಸೋಮನಾಥ ದೇವಾಲಯ ಇದ್ದದ್ದು ಇದೇ ಪ್ರದೇಶದಲ್ಲಿ. ಆಗ ಜುನಾಗಢ್ ಪ್ರದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಹಿಂದೂ ಜನಸಂಖ್ಯೆ ಇರುತ್ತೆ. ಅದರ ನವಾಬ ಮಾತ್ರ ಮುಸ್ಲಿಂ ಆಗಿರ್ತಾನೆ. ಪಾಕಿಸ್ತಾನ ಉದಯ ಆದ ತಕ್ಷಣನೇ ಈ ನವಾಬ ನಮ್ಮ ರಾಜ್ಯ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗುತ್ತೆ ಅಂತ ಘೋಷಿಸಿಬಿಡ್ತಾನೆ. ನವಾಬನ ಈ ನಿರ್ಧಾರದಿಂದ ಅಲ್ಲಿನ ಹಿಂದೂಗಳು ದಂಗೆ ಎದ್ದು ಬಿಡ್ತಾರೆ. ಆಗ ಅಲ್ಲಿನ ಹಿರಿಯ ಕಾಂಗ್ರೆಸ್ಸಿಗ ಸಮಾಲ್ ದಾಸ್ ಗಾಂಧಿ ನೇತೃತ್ವದಲ್ಲಿ ನವಾಬನ ಆಳ್ವಿಕೆ ವಿರುದ್ಧ ಪರ್ಯಾಯ ಸರ್ಕಾರನೇ ಸ್ಥಾಪನೆಯಾಗಿಬಿಡುತ್ತೆ. ತನ್ನ ಎಲ್ಲ ಕುತಂತ್ರಗಳು ವಿಫಲ ಆಗ್ತಿದ್ದಂತೆ ನವಾಬ ರಾತ್ರೋರಾತ್ರಿ ಪಾಕಿಸ್ತಾನಕ್ಕೆ ಪಲಾಯನ ಮಾಡ್ತಾನೆ.
ನಂತರ ಸಮಾಲ್ದಾಸ್ ಗಾಂಧಿ ಮತ್ತು ಜುನಾಗಢದ ದಿವಾನ ಸರ್ ಶಾ ನವಾಜ್ ಭುಟ್ಟೋ ಇಬ್ಬರೂ ಒಂದಾಗಿ ನಿಂತು ಜುನಾಗಢವು ಭಾರತ ಗಣರಾಜ್ಯದಲ್ಲಿ ಲೀನವಾಗುತ್ತೆ ಅಂತ ಸಾರ್ತಾರೆ. ಈ ವಿಷಯ ತಿಳಿದ ಕೂಡಲೇ ಅಂದಿನ ಗೃಹ ಸಚಿವ ಮತ್ತು ಭಾರತ ಒಕ್ಕೂಟದ ಶಿಲ್ಪಿ sardar vallabhbhai patel ಅವರು ಕೆ ಎಂ ಮುನ್ಷಿ ಅವರಿಗೆ ಜೈ ಸೋಮನಾಥ್ ಅಂತ ಟೆಲಿಗ್ರಾಮ್ ಮಾಡಿದ್ರಂತೆ. ಜುನಾಗಢ ಭಾರತದೊಂದಿಗೆ ವಿಲೀನ ಆದ ನಾಲ್ಕು ದಿನದ ನಂತರ ಅಂದ್ರೆ ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳರಂದು ಸರ್ದಾರ್ ವಲ್ಲಭಾಯಿ ಪಟೇಲ್ರು ಸೌರಾಷ್ಟ್ರಕ್ಕೆ ಭೇಟಿ ನೀಡ್ತಾರೆ. ಒಂದು ಸಾರ್ವಜನಿಕ ಸಮಾರಂಭದಲ್ಲಿ ಮಾತಾಡ್ತಾ, ಭಾರತ ಸರ್ಕಾರ ಸೋಮನಾಥ ಮಂದಿರವನ್ನ ಅದು ಇದ್ದ ಸ್ಥಳದಲ್ಲೇ, ಅದು ಮೂಲದಲ್ಲಿ ಹೇಗಿತ್ತೋ ಅದೇ ಸ್ಥಿತಿಯಲ್ಲೇ ಮರು ನಿರ್ಮಾಣ ಮಾಡುತ್ತೆ, ಅಷ್ಟೇ ಅಲ್ಲದೆ ಜ್ಯೋತಿರ್ಲಿಂಗವನ್ನ ಪ್ರತಿಷ್ಠಾಪನೆ ಮಾಡುತ್ತೆ ಅಂತ ಐತಿಹಾಸಿಕ ದಿಟ್ಟ ಘೋಷಣೆಯನ್ನ ಮೊಳಗಿಸಿಬಿಡ್ತಾರೆ. ಆದ್ರೆ ಈ ಪ್ರಸ್ತಾಪಕ್ಕೆ nehru ಸಂಪುಟದಲ್ಲಿ ಶಿಕ್ಷಣ ಸಚಿವರಾಗಿದ್ದ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ವಿರೋಧ ವ್ಯಕ್ತಪಡಿಸ್ತಾರೆ. ಪಳೆಯುಳಿಕೆಯಾಗಿರೋ ಸೋಮನಾಥ ಮಂದಿರನ ಯಥಾಸ್ಥಿತಿಯಲ್ಲಿ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಒಪ್ಪಿಸಿ ಅದನ್ನೊಂದು ಐತಿಹಾಸಿಕ ಸ್ಮಾರಕವನ್ನಾಗಿ ಇರಿಸಬೇಕು ಅಂತ ಸಲಹೆ ಕೊಡ್ತಾರೆ. ಆದ್ರೆ ಪಟೇಲರ ನಿರ್ಧಾರ ದೃಢವಾಗಿರುತ್ತೆ. ಈ ವಿಚಾರದಲ್ಲಿ ಯಾವುದೇ ರಾಜಿಗೆ ಅವರು ಬಿಲ್ಕುಲ್ ಸಿದ್ಧರಿರೋದಿಲ್ಲ. ಮಂದಿರ ಪುನರ್ನಿರ್ಮಾಣ ಮಾಡಿ ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿಸೋದೊಂದೇ ಹಿಂದೂಗಳ ಭಾವನೆಯನ್ನ ಗೌರವಿಸೋಕೆ ಸರ್ಕಾರಕ್ಕಿರುವ ಏಕೈಕ ದಾರಿ ಅಂತ ಪಟೇಲರು ಸಮರ್ಥಿಸ್ತಾರೆ. ಪಟೇಲರ ಪ್ರಬಲ ಪ್ರತಿಪಾದನೆಗೆ ಸಚಿವ ಸಂಪುಟದ ಸದಸ್ಯರೆಲ್ಲ ಮಣಿತಾರೆ. ಮಂದಿರ ಮರು ನಿರ್ಮಾಣಕ್ಕೆ nehru ಸಂಪುಟ ಒಪ್ಪಿಗೆ ನೀಡುತ್ತೆ. ಏಕೈಕ ಬೇಡಿಕೆಯೊಂದಿಗೆ ಮಹಾತ್ಮ ಗಾಂಧೀಜಿ ಕೂಡ ಇದಕ್ಕೆ ಒಪ್ಪಿಗೆ ಕೊಡ್ತಾರೆ. ಮಂದಿರ ಮರು ನಿರ್ಮಾಣದ ಹಣವನ್ನ ಸಾರ್ವಜನಿಕರಿಂದಲೇ ಸಂಗ್ರಹಿಸಬೇಕು ಹಾಗೂ ಸರ್ಕಾರದ ಖಜಾನೆಯಿಂದ ಒಂದು ಪೈಸೆಯನ್ನು ಉಪಯೋಗಿಸಬಾರ್ದು ಅನ್ನೋದು ಗಾಂಧೀಜಿ ಬೇಡಿಕೆಯಾಗಿರುತ್ತೆ. ಮುಂದೆ nehru ಸಂಪುಟದಲ್ಲಿ ಆಹಾರ ಮತ್ತು ಕೃಷಿ ಸಚಿವರಾಗಿದ್ದ ಕೆ ಎಂ ಮುನ್ಷಿರವರು ಮಂದಿರ ಮರು ನಿರ್ಮಾಣ ಉಸ್ತುವಾರಿ ಸಮಿತಿಯ ನೇತೃತ್ವ ವಹಿಸ್ತಾರೆ. ಕೆ ಎಂ ಮುನ್ಷಿ ಅವರಿಗೆ ಈ ಕೆಲಸ ತುಂಬಾ ಸವಾಲಿನ ಕೆಲಸ ಆಗಿ ಪರಿಣಮಿಸುತ್ತೆ. ಕಾರಣ, ಹತ್ತೊಂಬತ್ ನೂರ ಐವತ್ತು ಡಿಸೆಂಬರ್ ಹದಿನೈದರಂದು sardar patel ಅವರು ಅಕಾಲಿಕವಾಗಿ ನಿಧನ ಹೊಂದ್ತಾರೆ. ಪಟೇಲರ ಅನುಪಸ್ಥಿತಿಯಲ್ಲಿ ಮಂದಿರ ಮರು ನಿರ್ಮಾಣಕ್ಕೆ ಎಡಪಂಥೀಯರು, ವಿಚಾರವಾದಿಗಳಿಂದ ಮಾತ್ರವಲ್ಲ, ಸ್ವತಃ ಪ್ರಧಾನಿ nehru ಅವರಿಂದಲೇ ವಿರೋಧ ವ್ಯಕ್ತವಾಗುತ್ತೆ. ಈ ಕೆಲಸದಲ್ಲಿ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಭಾಗಿಯಾಗೋದು ದೇಶದ ಜಾತ್ಯತೀತ ತತ್ವಕ್ಕೆ ವಿರುದ್ಧ ಅಂತ nehru ಹೇಳ್ಬಿಡ್ತಾರೆ. ಪಟೇಲ್ ಇರುವಷ್ಟು ದಿನ ಈ ವಿಚಾರದಲ್ಲಿ ಮೌನವಾಗಿದ್ದ ನೆಹರೂರವರು ಆ ಬಳಿಕ ಬಹಿರಂಗವಾಗಿಯೇ ವಿರೋಧ ವ್ಯಕ್ತಪಡಿಸೋಕ್ ಶುರು ಮಾಡ್ತಾರೆ. ಮುನ್ಷಿ ಈ ವಿಚಾರದಲ್ಲಿ ಏಕಾಂಗಿ ಆಗ್ತಾರೆ. ಆದ್ರೂ ಛಲ ಬಿಡದ ತ್ರಿವಿಕ್ರಮನಂತೆ ಕೆ ಎಂ ಮುನ್ಷಿರವರು ಸೋಮನಾಥ ಆಂದೋಲನ ಮಾಡಿ ಕೇಂದ್ರ ಸರ್ಕಾರದಿಂದಲೇ ಸೋಮನಾಥ ದೇವಾಲಯ ಮರು ನಿರ್ಮಾಣ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಮುಂದೆ ದೇವಾಲಯ ಮರು ನಿರ್ಮಾಣಗೊಂಡ ನಂತರ ಉದ್ಘಾಟನೆಗೆಂದು ಮುನ್ಷಿರವರು ಅಂದಿನ ರಾಷ್ಟ್ರಪತಿ ಆದಂತ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ಆಮಂತ್ರಿಸ್ತಾರೆ. ರಾಷ್ಟ್ರಪತಿಯೊಬ್ಬರು ಹಿಂದೂ ದೇವಾಲಯವನ್ನ ಉದ್ಘಾಟಿಸೋದು ಜಾತ್ಯತೀತ ತತ್ವಕ್ಕೆ ವಿರುದ್ಧ ಅಂತ nehru ಆಕ್ಷೇಪ ಮಾಡೋದಂತೂ ಖಚಿತ. ಈ ವಿಚಾರ ರಾಜೇಂದ್ರ ಪ್ರಸಾದ್ ಅವರಿಗೂ ಗೊತ್ತಿರುತ್ತೆ. ಹಾಗಾಗಿ ನನ್ನ ಇನ್ವಿಟೇಷನ್ ನ ರಾಜೇಂದ್ರ ಪ್ರಸಾದ್ ಅವರು ತಿರಸ್ಕರಿಸ್ತಾರೆ ಅಂತ ಮುನ್ಷಿ ಅನ್ಕೊಂಡಿರ್ತಾರೆ. ಆದ್ರೆ ಅಲ್ಲಿ ಆದದ್ದೇ ಬೇರೆ. ದೇವಾಲಯ ಉದ್ಘಾಟನೆಗೆ ರಾಜೇಂದ್ರ ಪ್ರಸಾದ್ ಅವರು ಖುಷಿಯಿಂದ ಒಪ್ಕೊಂತಾರೆ. ನಾನು ದೇಗುಲ ಉದ್ಘಾಟಿಸೋದ್ರಲ್ಲಿ ತಪ್ಪೇನಿದೆ? ಮಸೀದಿ ಅಥವಾ ಚರ್ಚ್ ಉದ್ಘಾಟನೆಗೂ ಆಹ್ವಾನಿಸಿದ್ರು ನಾನು ಹೋಗ್ತೀನಿ. ನಮ್ಮ ದೇಶ ಧರ್ಮಾಧಾರಿತನೂ ಅಲ್ಲ, ಧರ್ಮದ ವಿರುದ್ಧನೂ ಅಲ್ಲ. ಇದು ನಮ್ಮ ಜಾತ್ಯತೀತ ತತ್ವದ ಮುಖ್ಯ ತಿರುಳು ಅಂತ ಅರ್ಥಪೂರ್ಣವಾಗಿ ಹೇಳ್ತಾರೆ. ನಿರೀಕ್ಷಿಸಿದಂತೆ ರಾಜೇಂದ್ರ ಪ್ರಸಾದರ ಈ ನಡೆಗೆ nehru ವಿರೋಧ ವ್ಯಕ್ತಪಡಿಸ್ತಾರೆ. ಆದ್ರೆ ರಾಷ್ಟ್ರಪತಿ ತಾವು ಕೊಟ್ಟ ಮಾತಿನಂತೆ ಗುಜರಾತ್ಗೆ ಆಗಮಿಸಿ ಮಂದಿರನ ಉದ್ಘಾಟನೆ ಮಾಡ್ತಾರೆ. ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಆಡಿದ ಮಾತುಗಳು ನಿಜಕ್ಕೂ ನೈಜವಾದಂತ ಜಾತ್ಯತೀತ ಸಂದೇಶನ ಸಾರಿದ್ವು. ಈ ಜಗದ ಸೃಷ್ಟಿಕರ್ತ ಬ್ರಹ್ಮನೇ ಭಗವಾನ್ ವಿಷ್ಣುವಿನ ಹೃದಯ ಭಾಗದಲ್ಲಿ ನೆಲೆಸಿದ್ದಾನೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ನಂಬಿಕೆ ಮನೆ ಮಾಡಿರುತ್ತೆ. ಮಾಡೋ ಪ್ರತಿ ಕಾರ್ಯದ ಹಿಂದೆನೂ ನಂಬಿಕೆಯ ಶಕ್ತಿ ಅಡಗಿರುತ್ತೆ. ಪ್ರಾಚೀನ ಕಾಲದಲ್ಲಿ ಹಿಂದೂಸ್ತಾನವೆಂದ್ರೆ ಚಿನ್ನ ಬೆಳ್ಳಿಯ ಖಜಾನೆಯಾಗಿತ್ತು. ಜಗತ್ತಿನಲ್ಲಿರೋ ಒಟ್ಟು ಬಂಗಾರದ ಬಹುಪಾಲು ಭಾರತದ ದೇವಾಲಯಗಳ ಗರ್ಭದಲ್ಲಿ ಅಡಗಿರುತ್ತಿತ್ತು. ಅಂತ ಸಂಪದ್ಭರಿತ ದೇವಾಲಯಗಳಲ್ಲಿ ಒಂದಾಗಿದ್ದ ಸೋಮನಾಥ ಮಂದಿರದ ಮರು ನಿರ್ಮಾಣವಾದ್ರೆ ನಮ್ಮ ದೇಶ ಮತ್ತೆ ಹಿಂದಿನಂತೆ ಸಂಪದ್ಭರಿತವಾಗುತ್ತೆ. ಈ ನಿಟ್ಟಿನಲ್ಲಿ ಈ ಮಂದಿರ ಸಾಂಕೇತಿಕವಾಗಿ ತಲೆ ಎತ್ತಿದೆ. ಸೋಮನಾಥ ಮಂದಿರ ರಾಷ್ಟ್ರೀಯ ನಂಬಿಕೆಯ ಸಂಕೇತ ಅಂತ ರಾಜೇಂದ್ರ ಪ್ರಸಾದ್ ಅವರು ಅಂದು ಹೇಳಿದ್ದ ಮಾತು ಎಷ್ಟು ಪ್ರಸ್ತುತ ಅಲ್ವಾ ಸ್ನೇಹಿತರೆ? ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಸೋಮನಾಥ ದೇವಾಲಯ ಮರು ನಿರ್ಮಾಣಕ್ಕೆ ಸಂಬಂಧಿಸಿದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.